ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ದೀಪೋತ್ಸವ ಇರುತ್ತದೆ. ದೀಪೋತ್ಸವದ ಮೊದಲು ಗಣಪತಿ ಹೋಮ, ಹಾಗೆ ಸುದರ್ಶನ ಹೋಮ ಮತ್ತು ಈ ಕಾರ್ಯಕ್ರಮಗಳು ನೆರವೇರ್ತವೆ. ದೀಪೋತ್ಸವದ ಮೊದಲು ಬಂದು ಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರು ಶ್ರೀ ಕ್ಷೇತ್ರದಿಂದ ಆಗಮಿಸಿ ಈ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಡ್ತಾರೆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಈ ನಾಡಿನ ಎಲ್ಲ ಜನ, ನಮ್ಮ ಎಲ್ಲ ಮೊಹಲ್ಲಾದ ನಿವಾಸಿಗಳು ಈ ಲಕ್ಷ್ಮೀಕಾಂತ ಸ್ವಾಮಿಯ ಸನ್ನಿಧಿಗೆ ಬಂದು ದೀಪವನ್ನು ಹಚ್ಚಿಸಿ ಹೃದಯವನ್ನು ವಿಶಾಲ ಮಾಡಿಕೊಳ್ಬೇಕು. ನಮ್ಮಲ್ಲಿ ಇರುವಂಥ ಅಂಧಕಾರವನ್ನು ದೂರ ಮಾಡಿ ಜ್ಞಾನವನ್ನು ತುಂಬಿಕೊಳ್ಳುವಂಥ ಇದು ಪವಿತ್ರ ಕಾರ್ಯಕ್ರಮ, ಇದು ಭಕ್ತಿ ಕಾರ್ಯಕ್ರಮ, ಭಕ್ತಿ ಪ್ರಧಾನವಾದದ್ದು. ಲಕ್ಷ್ಮೀಕಾಂತನ ಸ್ವಾಮಿಗೆ ಸನ್ನಿಧಿಗೆ ಬಂದು ಈ ದೀಪೋಜ್ವಲನ ಮಾಡಿ ಸಾರ್ಥಕತೆಯನ್ನು ಪಡೆಯುವಂಥ ಭಾಗ್ಯ ನಿಮ್ಮದಾಗಲಿ.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ಹೆಣ್ಮಕ್ಳೆಲ್ಲರೂ ಕೂಡ ನೀವು ಬಂದಂಥ ಈ ಈ ಈ ಭಕ್ತಿ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ಎಲ್ಲ ಶ್ರೀಮಠದ ಎಲ್ಲ ಸೇವಾ ಕಾರ್ಯಕರ್ತರು ಸಜ್ಜುಗೊಳಿಸ್ತಾರೆ. ನೀವೆಲ್ಲ ಬರಬೇಕು ಅಂತ ಆಶಿಸ್ತೇನೆ. ಬಂದ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದದ ವಿನಿಯೋಗವೂ ಕೂಡ ಜೊತೆ ಜೊತೆಯಲ್ಲಿ ಈ ನಡುವೆ ನೆರವೇರ್ತದೆ. ಅದಕ್ಕೆ ಎಲ್ಲ ಭಕ್ತರು ಕೂಡ ತಮ್ಮದೇ ಆದ ತನು ಮನ ಧನ ಸಹಾಯವನ್ನು ಮಾಡಿ ಈ ಕ್ಷೇತ್ರದ ಎಲ್ಲ ಅಭಿವೃದ್ಧಿಗೆ ಸಹಕರಿಸ್ತಾ ಇದ್ದಾರೆ. ಎಲ್ಲ ಭಕ್ತ ವೃಂದದವರು ಆಗಮಿಸಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಆಶಿಸ್ತೇನೆ. ಜೈ ಶ್ರೀ ಗುರುದೇವ್. ಶ್ರೀ ಚುಂಚ ಶೈಲಧಾಮಾಯ ಚಿದಚಿದ್ರೂಪಧಾರಿಣೆ ಚಿಂತ್ಯೋಪ್ಯ ಚಿಂತ್ಯಹಾರಾಯ ಭೈರವೇಶಾಯ ಮಂಗಳಂ. ಪ್ರಪ್ರಥಮವಾಗಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನು ಮನಸಾರ ಸ್ಮರಿಸಿ, ಪ್ರಸ್ತುತ ಶ್ರೀಗಳಾದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರನ್ನು ನೆನೆಯುತ್ತಾ ಸನಕ ಸನಂದಾದ ಋಷಿ ಪರಂಪರೆಗೆ ನಮಿಸಿ ಭಾರತ ಮಾತೆಗೆ ವಂದಿಸುತ್ತಾ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಹೊಸಿಲಿನಲ್ಲಿ ಇರುವಂಥ ಸಂದರ್ಭ, ಕಾರ್ತೀಕ ಮಾಸದಲ್ಲಿ ಎಲ್ಲ ನಾಡಿನಾದ್ಯಂತ ದೀಪೋತ್ಸವವನ್ನು ಮಾಡುವಂಥ ಒಂದು ಪವಿತ್ರ ಕಾರ್ಯಕ್ರಮ ಅದರೊಳಗೂ ಕನ್ನಡ ನಾಡಿನಲ್ಲಿ ತುಂಬಿ ಬಂದಿದೆ.
ಅಂತಹ ದೀಪೋತ್ಸವದ ಕಾರ್ಯಕ್ರಮ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಹೆಬ್ಬಾಳು ಇಲ್ಲಿ ಅನೇಕ ವರ್ಷಗಳಿಂದ ನಿರಂತರವಾಗಿ ದೀಪ ಲಕ್ಷ ದೀಪೋತ್ಸವದಿಂದ ಹಿಡಿದು ದೀಪೋತ್ಸವವು ಕೂಡ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ಅವಿಚ್ಛಿನ್ನವಾಗಿ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ದೀಪೋತ್ಸವ ಇರುತ್ತದೆ. ದೀಪೋತ್ಸವದ ಮೊದಲು ಗಣಪತಿ ಹೋಮ, ಹಾಗೆ ಸುದರ್ಶನ ಹೋಮ ಮತ್ತು ಈ ಕಾರ್ಯಕ್ರಮಗಳು ನೆರವೇರ್ತವೆ. ದೀಪೋತ್ಸವದ ಮೊದಲು ಬಂದು ಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರು ಶ್ರೀ ಕ್ಷೇತ್ರದಿಂದ ಆಗಮಿಸಿ ಈ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಡ್ತಾರೆ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪೂರ್ಣಾಹುತಿ ಮುಗೀತಾ ಇದ್ದ ಹಾಗೆ ಆರು ಗಂಟೆಗೆ ಸರಿಯಾಗಿ ಆರು ಗಂಟೆಗೆ ದೀಪೋಜ್ವಲನ ಆಗ್ತದೆ. ನಂತರ ಉತ್ಸವ, ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಯ ಉತ್ಸವ ಇರ್ತದೆ. ಪೂಜಾ ಕಾರ್ಯಗಳು ನಡೀತವೆ. ಈ ನಾಡಿನ ಎಲ್ಲ ಜನ, ನಮ್ಮ ಎಲ್ಲ ಮೊಹಲ್ಲಾದ ನಿವಾಸಿಗಳು ಈ ಲಕ್ಷ್ಮೀಕಾಂತ ಸ್ವಾಮಿಯ ಸನ್ನಿಧಿಗೆ ಬಂದು ದೀಪವನ್ನು ಹಚ್ಚಿಸಿ ಹೃದಯವನ್ನು ವಿಶಾಲ ಮಾಡಿಕೊಳ್ಬೇಕು. ನಮ್ಮಲ್ಲಿ ಇರುವಂಥ ಅಂಧಕಾರವನ್ನು ದೂರ ಮಾಡಿ ಜ್ಞಾನವನ್ನು ತುಂಬಿಕೊಳ್ಳುವಂಥ ಇದು ಪವಿತ್ರ ಕಾರ್ಯಕ್ರಮ, ಇದು ಭಕ್ತಿ ಕಾರ್ಯಕ್ರಮ, ಭಕ್ತಿ ಪ್ರಧಾನವಾದದ್ದು. ಲಕ್ಷ್ಮೀಕಾಂತನ ಸ್ವಾಮಿಗೆ ಸನ್ನಿಧಿಗೆ ಬಂದು ಈ ದೀಪೋಜ್ವಲನ ಮಾಡಿ ಸಾರ್ಥಕತೆಯನ್ನು ಪಡೆಯುವಂಥ ಭಾಗ್ಯ ನಿಮ್ಮದಾಗಲಿ. ನಿಮ್ಮನ್ನೆಲ್ಲ ಈ ಮೂಲಕ ಎಲ್ಲರನ್ನೂ ಕೂಡ ಈ ಕ್ಷೇತ್ರಕ್ಕೆ ಬರಮಾಡ್ಕೊಳ್ತಾ ಇದ್ದೇವೆ. ನೀವೆಲ್ಲ ಆಗಮಿಸಬೇಕು ಅಂತ ಪ್ರಾರ್ಥ್ ಹೇಳ್ತಾ, ಹಾಗೆ ಬಂದ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದದ ವಿನಿಯೋಗವೂ ಕೂಡ ಜೊತೆ ಜೊತೆಯಲ್ಲಿ ಈ ನಡುವೆ ನೆರವೇರ್ತದೆ. ಅದಕ್ಕೆ ಎಲ್ಲ ಭಕ್ತರು ಕೂಡ ತಮ್ಮದೇ ಆದ ತನು ಮನ ಧನ ಸಹಾಯವನ್ನು ಮಾಡಿ ಈ ಕ್ಷೇತ್ರದ ಎಲ್ಲ ಅಭಿವೃದ್ಧಿಗೆ ಸಹಕರಿಸ್ತಾ ಇದ್ದಾರೆ. ಎಲ್ಲ ಭಕ್ತವೃಂದದವರು ಆಗಮಿಸಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಆಶಿಸ್ತೀನಿ. ಈಗಾಗಲೇ ದೀಪೋತ್ಸವಕ್ಕೆ ಈಗಾಗಲೇ ದೀಪಗಳನ್ನು ಎಲ್ಲ ವ್ಯವಸ್ಥೆಗೊಂಡಿದೆ. ಮತ್ತು ದೀಪಗಳು ಹತ್ತತ್ರ ಒಂದು ಲಕ್ಷದ ಅಧಿಕ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಹಿರಿಯರು ಆದ ಮಾದೇಗೌಡರು, ನಮ್ಮ ಕುಂಬಾರಕೊಪ್ಪಲು ಮಾದೇಗೌಡರು ಒಂದು ಲಕ್ಷ ಮಣ್ಣಿನ ಅಣತೆಗಳನ್ನೇ ಸಜ್ಜುಗೊಳಿಸಿದ್ದಾರೆ. ಅದರ ಜೊತೆಗೆ ದೀಪಗಳ ಸ್ಟ್ಯಾಂಡ್ ಕೂಡ ಹೊರಗಡೆಯಿಂದ ನಾವು ತರಿಸಿ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೇವೆ. ಹಾಗೆ ಈಗಾಗಲೇ ಭಕ್ತರು ಒಂದಷ್ಟು ಅಕ್ಕಿ ಮೂಲಕ ಮತ್ತು ಎಣ್ಣೆ ಮೂಲಕ ಹೀಗೆಲ್ಲ ಕೊಡಲಿಕ್ಕೆ ಅವರವರೇ ಮುಂದೆ ಬಂದು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿದ್ಧತೆಯು ಕೂಡ ಎಲ್ಲ ಬಂದ ಭಕ್ತರಿಗೆ ಅನುಕೂಲ ಆಗೋ ರೀತಿ ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ತಾ ಇದೆ. ನೀವೆಲ್ಲರೂ ಬಂದು ಸಹಕರಿಸಬೇಕು. ಪ್ರತಿ ವರ್ಷ ನಿರಂತರವಾಗಿ ವರ್ಷ ವರ್ಷ ಈ ದೀಪೋತ್ಸವದ ಕಾರ್ಯಕ್ರಮ ತುಂಬ ಉಜ್ವಲವಾಗಿ ನಮ್ಮ ಭಕ್ತರ ಸಂಖ್ಯೆಯು ಕೂಡ ಅಧಿಕವಾಗಿ ಬಂದು ಸೇವೆಯನ್ನು ಕೈಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಬಂದಂಥ ಭಕ್ತರಿಗೆ ಇವೆಲ್ಲ ವಾಹನಗಳನ್ನು ನಿಲುಗಡೆಗೆ ವ್ಯವಸ್ಥೆಯನ್ನು ಮಾಡುವಂಥದ್ದು, ಬಂದವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂಥದ್ದು, ದೇವರ ದರ್ಶನಕ್ಕೆ ಅನುಕೂಲವಾಗುವ ರೀತಿ ವ್ಯವಸ್ಥೆಯನ್ನು ಗ ಸಜ್ಜುಗೊಳಿಸುವಂಥದ್ದು, ಇದಕ್ಕೆಲ್ಲವೂ ಕೂಡ ಈಗಾಗಲೇ ನಮ್ಮ ನಗರ ಪಾಲಿಕೆಯಿಂದ ಮತ್ತು ಎಲ್ಲ ಅಧಿಕಾರ ವೃಂದದವರು ಕೂಡ ಇದಕ್ಕೆ ಕೈ ಜೋಡಿಸಿ ಅವರ ಸೇವೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಸೇವೆಗೆ ಸಹಕರಿಸ್ತಾರೆ. ನೀವು ಆಗಮಿಸಬೇಕು ಅಂತ ಆಶಿಸ್ತೀನಿ. ಈ ಲಕ್ಷ್ಮೀಕಾಂತ ಸ್ವಾಮಿಯ ಸುತ್ತಮುತ್ತ ಆಸುಪಾಸಿನ ಗ್ರಾಮಗಳು ಕುಂಬಾರಕೊಪ್ಪಲು, ಮಂಚೇಗೌಡನಕೊಪ್ಪಲು, ಹಾಗೆ ಮತ್ತೊಂದು ಕೂರ್ಗಳ್ಳಿ, ಮತ್ತು ಊಟಗಳ್ಳಿ, ಪಾಲಳ್ಳಿ, ಈ ಕಡೆಯಿಂದ ಬೆಳಗುಳ, ಪಾಲಳ್ಳಿ ಮತ್ತು ಶ್ರೀರಂಗಪಟ್ಟಣ, ಇಲ್ಲಿಂದ ಹೆಣ್ಣು ಮಕ್ಕಳು, ಅದರೊಳಗೂ ಹೆಣ್ಣು ಮಕ್ಕಳು ತಮ್ಮ ತಮ್ಮ ದೀಪವನ್ನು ದೀಪದ ಜೊತೆಗೆ ದೀಪ ಇಲ್ಲೇ ಇರ್ತದೆ, ಎಣ್ಣೆ ತಂದು ಅವರೇ ಹಚ್ಚಿ ಒಂದು ರೀತಿ ಕೃತಾರ್ಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ಅದರೊಳಗೂ ಹೆಣ್ಣು ಮಕ್ಕಳ ಒಂದು ಬರುವಿಕೆ ತುಂಬ ಈ ಕಾರ್ಯಕ್ರಮಕ್ಕೆ ಇರ್ತದೆ. ಹೆಣ್ಣು ಮಕ್ಕಳೆಲ್ಲರೂ ಕೂಡ ನೀವು ಬಂದಂಥ ಈ ಈ ಈ ಭಕ್ತಿ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ಎಲ್ಲ ಶ್ರೀಮಠದ ಎಲ್ಲ ಸೇವಾ ಕಾರ್ಯಕರ್ತರು ಸಜ್ಜುಗೊಳಿಸ್ತಾರೆ. ನೀವೆಲ್ಲ ಬರಬೇಕು ಅಂತ ಆಶಿಸ್ತೀನಿ.